ಈಗಾಗಲೇ ನಮಗೆ critical booths and vulnerable booths three eighty eight ಮತ್ತು ಲೆವೆನ್ ಬೂತ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ಸ್ ಆಗಲಿ, ರೂಟ್ ಮಾರ್ಚಸ್ಸು ಮತ್ತು ಅಲ್ಲಿಗೆ ಹೋಗಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮೀಟಿಂಗ್ ಮಾಡಿರೋದಾಗಲಿ, ಇದು ಎಲ್ಲವನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದೇವೆ. ಇದಲ್ಲದೆ ನಮ್ಮಲ್ಲಿರುವಂತಹ ಬ್ಯಾಡ್ ಕ್ಯಾರೆಕ್ಟರ್ಸು, ರೌಡಿ ಶೀಟರ್ಸ್ ಇರ್ಬೋದು, ಹಿಸ್ಟ್ರಿ ಶೀಟರ್ಸ್ ಇರ್ಬೋದು, ಅಥವಾ ಇನ್ನಿತರ ಚಟುವಟಿಕೆಗಳಲ್ಲಿ, ಕಾನೂನಿಗೆ ವಿರುದ್ಧವಾದ ಚಟುವಟಿಕೆಗಳಲ್ಲಿ ಭಾಗ ಆಗಿದ್ದವ್ರ ಮೇಲೆ ಕೂಡ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ರಿಪೋರ್ಟ್ಸನ್ನು ಮಾಡಿದ್ದೇವೆ. ಅದು more than one thousand three hundred preventive action reports ಮಾಡಿದ್ದೇವೆ. ಅವ್ರಿಗೆ ಬಾಂಡ್ ಓವರ್ ಕೂಡ ಆಗ್ತಾ ಇದೆ. ಇದಲ್ಲದೆ ಎಕ್ಸ್ಟರ್ಮೆಂಟ್ ಪ್ರಪೋಸಲ್ಸ್ ಕೂಡ ಕಳಿಸಿದ್ದೀವಿ ಇಪ್ಪತ್ನಾಲ್ಕು, ಅದರಲ್ಲಿ ಈಗಾಗಲೇ ಎಂಟು ಅಪ್ರೂವಲ್ ಆಗಿದೆ. ಇದಲ್ಲದೆ ನಮ್ಮಲ್ಲಿ ಏನು ಸಿಕ್ಸ್ ನೈಂಟಿ ಏಯ್ಟ್ ಆರ್ಮ್ಸ್ ಇತ್ತು, ಅದರಲ್ಲಿ ಈಗಾಗಲೇ ನಾವು ಆರುನೂರ ಮೂವತ್ತೈದು ವೇಪನ್ಸನ್ನು ಡಿಪಾಸಿಟ್ ಮಾಡ್ಕೊಂಡಿದ್ದೇವೆ. ಉಳಿದವರು ಎಕ್ಸೆಂಪ್ಷನ್ಸ್ ತಗೊಂಡಿದ್ದಾರೆ. ಅದಲ್ಲದೆ ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ಸಲ್ಲಿ ಹೇಟ್ ಸ್ಪೀಚ್ ಆಗಿರಬಹುದು ಅಥವಾ ಬೇರೆ ಯಾವುದೇ ರೀತಿ ಉದ್ರೇಕವಾದಂತಹ ಪೋಸ್ಟನ್ನು ಹಾಕೋ ಸಂಬಂಧ ಕೂಡ ನಮ್ಮ ಡಿ ಪಿ ಒದಲ್ಲಿ ಮತ್ತು ಪೊಲೀಸ್ ಠಾಣೆಗಳಲ್ಲಿ ಕೂಡ ಇದ್ರ ಬಗ್ಗೆ ನಿಗಾ ವಹಿಸಲಾಗಿದೆ. ಇದಲ್ಲದೆ ಕಾಲಕಾಲಕ್ಕೆ ಯಾವ ರೀತಿಯಾದಂತಹ complaints, M C C violations ಇರ್ಬೋದು ಅಥವಾ ಯಾವುದೇ ರೀತಿಯಾದ ಕಂಪ್ಲೇಂಟ್ಸನ್ನು ಬಂದರೆ ಕೂಡ ನಮ್ಮ ಪೊಲೀಸ್ ಕಂಟ್ರೋಲ್ ರೂಮಲ್ಲಿ ಕೂಡ ಮಾನಿಟರ್ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಮೂವತ್ತೈದು ಚೆಕ್ ಪೋಸ್ಟನ್ನು ತೆರೆದಿದ್ದೇವೆ. ಆ ಮೂವತ್ತೈದು ಚೆಕ್ ಪೋಸ್ಟಲ್ಲಿ ಕೂಡ ಸಿ ಸಿ ಟಿ ವಿಸ್ ಇದೆ. ಆ ಸಿ ಸಿ ಟಿ ವಿಸನ್ನು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮತ್ತು ನಮ್ಮ ಪೊಲೀಸ್ ನಿಯಂತ್ರಣ ಕೊಠಡಿಯಲ್ಲೂ ಕೂಡ ಮಾನಿಟರಿಂಗ್ ಮಾಡ್ತಾ ಇದ್ದೇವೆ. ಅದಲ್ಲದೆ ಅವರು ಕಂಪಲ್ಸರಿ ಕ್ಯಾಮ್ರಾ ಹಾಕೊಂಡಿರ್ಬೇಕು, ವಿಡಿಯೋಗ್ರಫಿ ಮಾಡೋದು ಪ್ರತಿಯೊಂದು ಕೂಡ ಮಾಡ್ತಾ ಇದ್ದೇವೆ. ಮತ್ತು ಏನೇನು ನಮಗೆ ಬಾರ್ಡರ್ ಕ್ರೈಮ್ ಮೀಟಿಂಗ್ಸ್ ಮಾಡಬೇಕಿತ್ತು ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳವರೊಂದಿಗೆ, ಈಗಾಗಲೇ ಅದನ್ನು ಕೂಡ ಮಾಡಿದ್ದೇವೆ. Bad characters element related informations ಕೂಡ ಎಲ್ಲ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೇವೆ. ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಎಲ್ಲ ಹಂತದಲ್ಲೂ ಕೂಡ ಈಗಾಗಲೇ ತರಬೇತಿ ಕೂಡ ಆಗಿದೆ. ನಾಳೆಯಿಂದ ಏನು ನಾಮಿನೇಷನ್ಸ್ ಅಥವಾ ನಾಮಪತ್ರ ಸಲ್ಲಿಸೋದು ಶುರು ಆಗ್ತದೆ, ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಕಚೇರಿಯ ಸುತ್ತ ಸೂಕ್ತವಾದ ಬಂದೋಬಸ್ತನ್ನು ಕೂಡ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಒಟ್ಟಿನಲ್ಲಿ ಮುಕ್ತ, ನ್ಯಾಯಸಮ್ಮತ ಹಾಗೂ ಶಾಂತಿಯುತವಾದ ಚುನಾವಣೆಯನ್ನ ನಡೆಯಲಿಕ್ಕೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ರೀತಿಯಾದಂತಹ ಸೂಕ್ತ ಬಂದೋಬಸ್ತು ಮತ್ತು ಕ್ರಮವನ್ನ ವಹಿಸಿದ್ದೇವೆ.